ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channel ಗೆ ಸ್ವಾಗತ ಅಂತ ಹೇಳ್ತಾ, ಬಾಂಧವರೇ, ಇವತ್ತು ನಾವು ಹೆಣ್ಮಕ್ಳು ಸಾಕಷ್ಟು ಜನ ಕೆಲವು ಕಡೆ ಕೇಳ್ತಾ ಇದ್ರಿ, ಅಂದರೆ ನನಗೆ ಕೊಡಲಿಕ್ಕಾಗಲಿಲ್ಲ, ಅದು ಇವಾಗ ಸಮಯ ಬಂದಿದೆ. ತಿಂಗಳ ಮುಟ್ಟುಗಳು ಸರಿಯಾಗಿ ಆಗ್ತಾಯಿಲ್ಲ, ಟ್ಯಾಬ್ಲೆಟ್ ತೊಗೊಂಡ್ರೇ ಆಗೋದು, ಅಂದರೆ ಮಾತ್ರೆ ತೊಗೊಂಡ್ರೇ ಆಗೋದು. ಅದು ತೊಗೊಂಡ ಮೇಲೆ ನಮಗೆ ಭಾಳ ಪೇನ್ ಇರುತ್ತೆ, ಒಂದು ಕೆಲಸ ಮಾಡಲಿಕ್ಕಾಗಲ್ಲ, ಬೆನ್ನು ನೋವು ಬಂದ್ಬಿಡುತ್ತೆ, ಹೊಟ್ಟೆ ನೋವು ಬಂದ್ಬಿಡುತ್ತೆ. ಸಾಕಷ್ಟು ಜನ ಸಾಕಷ್ಟು ಪಾಪ ಹೇಳ್ಕೊಳ್ತಾಯಿದ್ರಿ, ಹೋಗಿ ಕೇಳಲಿಕ್ಕೂ ಒಂಥರ ಮುಜುಗರ ಆಗುತ್ತೆ ಡಾಕ್ಟ್ರುಗಳ ಹತ್ರ ಅಂಥದ್ದೆಲ್ಲ ಹೇಗೆ ಮಾಡೋದು, ಅದಕ್ಕೆ ಯಾವುದಾದ್ರೂ ಒಂದು ಪರಿಹಾರ ಕೊಡಿಸಿ, ಕರೆಕ್ಟಾಗಿ ಮಂತ್ಲಿ ಡೇಟ್ ಆಗೋ ಥರದ್ದು ಯಾವುದಾದ್ರು ಒಂದು ಕೊಡಿ ಅಂತ ಹೇಳಿದ್ರಿ. ಅಂಥವ್ರಿಗಾಗಿ ಇವತ್ತು ನಾನು ಒಂದು ಯಂತ್ರನ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಮಹಿಳೆಯರಿಗಾಗಿ, ಅದರಲ್ಲೂ ನಮ್ಮ ಮಹಿಳೆಯರಿಗೆ, ನಮ್ಮ ಹೆಣ್ಣು ಮಕ್ಕಳಿಗಾಗಿ ಇದು. ಇದನ್ನು ನೀವು ಯಾವುದಾದ್ರೂ ಒಂದು ಯಂತ್ರ ಭೋಜಪತ್ರದಲ್ಲಿ ಇಟ್ಟು ಬರ್ಕೋಬೇಕಾಗುತ್ತೆ, ಅಥವಾ ತಾಮ್ರದ ತಗಡಲ್ಲಿ ಕೂಡ ಬರ್ಕೋಬೋದು. ಇದರಲ್ಲಿ ಇಂಥದ್ರಲ್ಲಿ ಅಂತೇನಿಲ್ಲ. ಇದನ್ನು ಒಂದು ಭೋಜಪತ್ರದಲ್ಲಿ ಆದರೂ ಇದೇ ರೀತಿ ಬರ್ಕೊಳ್ಳಿ, ಅಥವಾ ತಾಮ್ರದ ತಗಡಿನಲ್ಲಿ ಬರಿತೀನಿ ಅಂದರೂ ಇದೇ ರೀತಿ ಬರ್ಕೊಳ್ಳಿ. ಇದನ್ನು ಬರ್ಕೊಂಡು ಒಂದು ಅಷ್ಟ ವಿದ್ಯಾರ್ಚನೆ ಎಲ್ಲ ಮಾಡಿ ಪೂಜೆ ಮಾಡಿಬಿಟ್ಟು ಅಲ್ಲಿ ಕೊಟ್ಟಿರುವಂಥ ಮಂತ್ರದಿಂದ 11 ಸಾರಿ ಮಂತ್ರಿಸ್ಬಿಟ್ಟು ಇದನ್ನು ನಂತರ ಒಂದು ತಾಯ್ತದಲ್ಲಿ ನೀವು ಇದನ್ನು ತುಂಬಿ ಕಟ್ಕೊಳ್ಬೇಕು. ಆವಾಗ ಅದೇನಾಗುತ್ತೆ, ನಿಮ್ಮ ಒಂದು ತಿಂಗಳ ಒಂದು ಮುಟ್ಟು ಅಂತ ಏನಿರುತ್ತೆ ಅದು ಸರಿಯಾಗಿ ಆಗುತ್ತೆ. ಅದಕ್ಕೆ ಮಂತ್ರ ಕೂಡ ಹೊಂದಿರುತ್ತೆ. ಆ ಮಂತ್ರನ ನೀವು ಸರಿಯಾದ ರೀತಿಲಿ ಅದನ್ನು ಉಚ್ಚಾರಣೆ ಮಾಡಿ. ಇದು ಯಾವತ್ತು ಏನು ಅನ್ನೋದೇನಿಲ್ಲ, ಇದಕ್ಕೇನು ಸಮಯ ಸಂದರ್ಭ ಅಥವಾ ಇಂಥ ದಿನ ಅನ್ನೋದೆಲ್ಲ ಯಾವುದೇ ಇಲ್ಲ. ಇದಕ್ಕೆ ನಿಮಗೆ ಯಾವಾಗ ಬೇಕೋ, ಯಾವಾಗ ಈ ರೀತಿ ತೊಂದರೆ ಕಾಣಿಸ್ಕೊಳುತ್ತೋ ಆ ತಿಂಗಳಿನಲ್ಲಿ ಅಥವಾ ಆ ಒಂದು ದಿನದಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಅದಕ್ಕೆ ಮಂತ್ರ ನಾನು ಈ ರೀತಿ ಬರುತ್ತೆ. ಓಂ ನಮೋ ಅನಂತಾಯ ಕಾಲಾಗ್ನಿರುದ್ರಾಯ ಸರ್ವೇಶ್ವರಂ ಸದಾಚಾರಂ ಶ್ರೀ ಹರಂ ಹ್ರೀಂ ಘಟು ಸ್ವಾಹ ಅಂತ ಬರುತ್ತೆ ಇದು. ಈ ರೀತಿ ಇದನ್ನು ಒಂದು ನೀವು 11 ಸಾರಿ ಮೊದಲು ನೀವು ಇದನ್ನು ಈ ಮಂತ್ರನ ಒಂದು 108 ಸಾರಿ ಮಾತ್ರ ಹೇಳಿ ಸಿದ್ಧಿ ಮಾಡಿಕೊಂಡ್ರೆ ಸಾಕು, ಇದು ಸಿದ್ಧಿ ಆಗುತ್ತೆ. ನಂತರ ಇದನ್ನು ನೀವು ಯಾವತ್ತು ಈ ಒಂದು ಮಾಡ್ಕೊಳ್ತಿರೋ, ನಿಮಗೆ ಯಾವತ್ತು ಇದನ್ನು ಮಾಡ್ಕೋಬೇಕು, ಈ ತೊಂದರೆ ಇದೆ ನನಗೆ ಪರಿಹಾರ ಆಗಬೇಕು ಅಂತ ಹೇಳ್ತಿರೋ ಅವತ್ತು ಮಾತ್ರ ಇದನ್ನು ಒಂದು 11 ಬಾರಿ ಹೇಳಿಬಿಟ್ಟು ಮಂತ್ರಿಸ್ಬಿಟ್ಟು ಆ ಒಂದು ಏನು ಈ ಯಂತ್ರ ಬರೆದಿದ್ದೀರಲ್ವ, ಆ ಯಂತ್ರನ ಮಂತ್ರಿಸ್ಬಿಟ್ಟು ಒಂದು ತಾಯ್ತದಲ್ಲಿ ಕಟ್ಟಿ ಹಾಕ್ಕೊಳ್ಳೋದ್ರಿಂದ ಈ ನಿಮ್ಮ ತಿಂಗಳ ಋತು ಅನ್ನೋದು ಸರಿ ಹೋಗುತ್ತೆ. ಏಕೆಂದರೆ ಸಾಕಷ್ಟು ಹೆಣ್ಮಕ್ಳು ಇದರಿಂದ ಬಳಲ್ತಾ ಇದ್ದಾರೆ. ಕೆಲವ್ರಿಗಂತೂ ಒಂದು 15 ದಿವಸ ತನಕ ಬಿಡಿಂಗ್ ಆಗ್ತಾನೇ ಇರುತ್ತೆ, ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಕೂಡ ಹೇಳ್ತಾರೆ. ಅದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ತಿಂಗಳಲ್ಲಿ ಸರಿಯಾಗಿ ಆಗ್ತಾಯಿಲ್ಲ, 2 ತಿಂಗಳಾಗುತ್ತೆ, 1.5 ತಿಂಗಳಾಗುತ್ತೆ. ಅದರಲ್ಲಿ ಮಕ್ಕಳಲ್ಲಿ ಕೂಡ ಇದೆ ಇದು, ದೊಡ್ಡವ್ರಿಗೆ ಅಂತಲ್ಲ, ಮಕ್ಕಳಲ್ಲಿ ಕೂಡ, ಅಂದರೆ ಸ್ಕೂಲ್ಗೆ ಕಾಲೇಜ್ಗೆ ಹೋಗೋ ಮಕ್ಕಳು ಕೂಡ ಅವ್ರಿಗೂ ಕೂಡ ಸರಿಯಾಗಿ ಆಗ್ತಾಯಿಲ್ಲ ಇದು. ಅದು ಕೂಡ ಅವರು ಕೂಡ ಇದನ್ನು ಸಾಕಷ್ಟು ಜನ ಮಾತಾಡಿದ್ದಾರೆ. ಹಂಗಾಗಿ ಇಂಥವ್ರಿಗೆ ಏನಾದರೂ ನಿಮಗೆ ಆ ರೀತಿ ಇತ್ತು ಅಂದರೆ ಇದನ್ನು ಮಾಡ್ಕೋಬೋದು ನೀವು. ಇದಕ್ಕೆ ಯಾವುದೇ ರೀತಿ ನಿಯಮ ನಿಷ್ಠೆ ಅನ್ನೋದು ಏನೂ ಇಲ್ಲ. ನಿಮಗೆ ಯಾವಾಗ ಇದನ್ನು ನಮ್ಮ ಒಂದು ಸಮಯ ಇದು ಆಗ್ತಾಯಿಲ್ಲ ಅನ್ನೋದಿರುತ್ತೋ ಆವಾಗ ಇದನ್ನು ಮಾಡ್ಕೋಬೋದು. ಅಂದರೆ ಮೊದಲು ಯಾವ್ದಾದ್ರು ಒಂದು ಒಳ್ಳೆಯ ದಿವಸ, ಒಂದು ಭಾನುವಾರನೋ ಅಥವಾ ಅಮಾವಾಸ್ಯೆನೋ ಹುಣ್ಣಿಮೆನೋ ಅಥವಾ ಗುರುವಾರ ಯಾವತ್ತಾದರೂ ನಿಮಗೆ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿ ನಿಯಮ ಅಂತ ಅನ್ನೋದಿಲ್ಲ. ಮಾಡಿಕೊಂಡು ಇದನ್ನು ನೀವು ಇದನ್ನು ಧಾರಣೆ ಮಾಡಿದಾಗ ನಿಮ್ಗೆ ಸರಿಯಾದ ಇದಕ್ಕೆ ಇದು ನಿಮಗೆ ಬರುತ್ತೆ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿಕೊಳ್ಳಿ. ಧನ್ಯವಾದಗಳು.